ಆದರೂ ನಾವು ಸದಲಗಾದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀವಿ. ನನಗೆ ಗೊತ್ತೈತಿ, ಎರಡು ಸಾವಿರದ ಎಂಬತ್ತೊಂಬತ್ತರಿಂದ ಈ ಭಾಗದ ಶಾಸಕನಾಗಿ ನಾ ಕೆಲಸ ಮಾಡಿದ್ದೇನೆ. ಸದಲಗ ಏನಿತ್ತು, ಸದಲಗ ಇವತ್ತೇನಾಗೈತಿ, ಇದು ನಿಮ್ಮೆಲ್ಲರ ಕಣ್ಣು ಮುಂದೆ ಐತಿ. ಸದಲಗದ ಕೇಂದ್ರೀಯ ವಿದ್ಯಾಲಯ ಆಯ್ತು, ಸದಲಗದಾಗ ಪಾಲಿಟೆಕ್ನಿಕಲ್ ಕಾಲೇಜ್ ಆಯ್ತು. ಸುಮಾರು ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಸದಲಗದಾಗ ಬಸ್ ಸ್ಟ್ಯಾಂಡ್ ಮಾಡಿದೆವು. ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿ ಈ ಸದಲಗಾಕ ನಾ ಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಸದಲಗ ತಾಲೂಕು ಆಗ್ಬೇಕಂತ ನನ್ನ ಕಳಕಳಿ ವಿನಂತಿ ಐತಿ. ಚಿಕ್ಕೋಡಿ ಜಿಲ್ಲೆ ಆಗಬೇಕು. ನಾನು ವಿಶೇಷವಾಗಿ ಲಾಡವರಿಗೆ ವಿನಂತಿ ಮಾಡ್ತೀನಿ. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು. ಅವರು ಕೂಡ ನಾಳೆ ಅಸೆಂಬ್ಲಿ ಕೌನ್ಸಿಲ್ ನಡೆದಾಗ ಚಿಕ್ಕೋಡಿ ಜಿಲ್ಲಾ ಆಗಬೇಕಂತ ಘೋಷಣೆ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಂಡ ಘೋಷಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.